ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಜಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು ನಮ್ಮ ನಾಲ್ಕನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಅಧ್ಯಾಯ ಎರಡು, ಸಾಮಾಜಿಕ ಅಸಮಾನತೆ, ಹೊರಗುಳಿಯುವಿಕೆ ಮತ್ತು ಒಳಗೊಳ್ಳುವಿಕೆ ಈ ಅಧ್ಯಾಯದ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡುವ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಮ್ಮ ಮುಂದಿನ ಎಲ್ಲ ಅಧ್ಯಾಯದ ವಿಡಿಯೋಗಳನ್ನು ನೋಡಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಸಾಮಾಜಿಕ ಅಸಮಾನತೆಯ ಅರ್ಥವನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಸಾಮಾಜಿಕ ಸಂಪನ್ಮೂಲಗಳ ಲಭ್ಯತೆಯ ಅಸಮಾನ ಅವಕಾಶಗಳನ್ನು ಸಾಮಾಜಿಕ ಅಸಮಾನತೆ ಎನ್ನುತ್ತೇವೆ. ಪ್ರಶ್ನೆ ಎರಡು, ಜಾತಿಯ ಒಂದು ವ್ಯಾಖ್ಯೆಯನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಎಂ ಎನ್ ಶ್ರೀನಿವಾಸರು ವ್ಯಾಖ್ಯಿಸುವಂತೆ ಜಾತಿಯು ಅನುವಂಶೀಯವಾದ ಒಳಬಾಂಧವ್ಯವುಳ್ಳ ಸಾಮಾನ್ಯವಾಗಿ ಸ್ಥಳೀಯ ಸಮೂಹವಾಗಿದ್ದು ವೃತ್ತಿಯೊಂದರೊಂದಿಗೆ ಸಾಂಪ್ರದಾಯಿಕ ಬಾಂಧವ್ಯ ಹೊಂದಿರುತ್ತದೆ ಮತ್ತು ಸ್ಥಳೀಯ ಜಾತಿಗಳ ಏಣಿ ಶ್ರೇಣಿಯಲ್ಲಿ ನಿರ್ದಿಷ್ಟ ಸ್ಥಾನಮಾನ ಹೊಂದಿರುತ್ತದೆ. ಜಾತಿಗಳ ನಡುವಿನ ಸಂಬಂಧಗಳನ್ನು ಮಡಿ ಮೈಲಿಗೆಗಳ ಭಾವನೆಗಳು ನಿಯಂತ್ರಿಸುತ್ತವೆ ಹಾಗೂ ಸ್ವಜಾತಿಯವರ ನಡುವೆ ಮಾತ್ರ ಹೆಚ್ಚಾಗಿ ಸಹಭೋಜನವು ಸಾಧ್ಯವಾಗುತ್ತದೆ. ಪ್ರಶ್ನೆ ಮೂರು, ಕರ್ನಾಟಕದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ. ಈ ಪ್ರಶ್ನೆಗೆ ಉತ್ತರ, ಲಿಂಗಾಯತರು ಮತ್ತು ಒಕ್ಕಲಿಗರು. ಪ್ರಶ್ನೆ ನಾಲ್ಕು, ಜಾತಿ ವ್ಯವಸ್ಥೆಯ ಪಾತ್ರದಲ್ಲಾದ ಎರಡು ಬದಲಾವಣೆಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು, ಜಾತಿ ಆಧಾರಿತ ಚುನಾವಣೆ, ಎರಡು, ಹೆಚ್ಚುತ್ತಿರುವ ಜಾತಿ ಪ್ರಜ್ಞೆ ಮತ್ತು ಜಾತಿ ಸಂಘಟನೆಗಳು. ಪ್ರಶ್ನೆ ಐದು, ವೇದಗಳಲ್ಲಿ ಉಲ್ಲೇಖಿಸಿರುವ ಯಾವುದಾದರೂ ಎರಡು ಬುಡಕಟ್ಟು ಪಂಗಡಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಭರತ, ಬಿಲ್ಲ, ಕೊಲ್ಲ, ಕಿರಾತ. ಪ್ರಶ್ನೆ ಆರು, ಯಾವುದಾದರೂ ಎರಡು ಸಮಾಜ ಸುಧಾರಣಾ ಆಂದೋಲನಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು, ರಾಜಾರಾಮ್ ಮೋಹನ್ ರಾಯ್, ಬ್ರಹ್ಮ ಸಮಾಜ, ಎರಡು, ದಯಾನಂದ್ ಸರಸ್ವತಿ, ಆರ್ಯ ಸಮಾಜ. ಪ್ರಶ್ನೆ ಏಳು, ಸಾಮಾಜಿಕ ಪ್ರತ್ಯೇಕತೆ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಿಕೆಯನ್ನು ನಿರ್ಬಂಧಿಸುವ ರೀತಿಯನ್ನು ಸಾಮಾಜಿಕ ಹೊರಗುಳಿಯುವಿಕೆ ಎನ್ನುವರು. ಪ್ರಶ್ನೆ ಎಂಟು, ಸ್ವಾತಂತ್ರ್ಯ ಪೂರ್ವದಲ್ಲಿ ಜಾತಿ ವ್ಯವಸ್ಥೆಯ ಬದಲಾವಣೆಗೆ ಕಾರಣವಾದ ಎರಡು ಅಂಶಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು, ಸಾರ್ವತ್ರಿಕ ಕಾನೂನುಗಳ ಜಾರಿ, ಎರಡು, ಆಂಗ್ಲ ಶಿಕ್ಷಣದ ಪ್ರಭಾವ, ಮೂರು, ಸಮಾಜ ಸುಧಾರಣಾ ಚಳವಳಿಗಳ ಪ್ರಭಾವ, ನಾಲ್ಕು, ಹೊಸ ಸಾಮಾಜಿಕ ಸಂಘಟನೆಗಳ ಪ್ರಭಾವ.
ಪ್ರಶ್ನೆ ಒಂಬತ್ತು, ಪ್ರಬಲ ಜಾತಿಯ ಎರಡು ನಿರ್ಧಾರಕ ಅಂಶಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಒಂದು, ಸ್ಥಳೀಯವಾಗಿ ಹೆಚ್ಚಿನ ಭೂಮಿಯ ಮೇಲೆ ಒಡೆತನ ಹೊಂದಿರುವುದು. ಎರಡು, ಹೆಚ್ಚಿನ ಸಂಖ್ಯೆಯ ಜನರು ಶಿಕ್ಷಣ ಪಡೆದಿರುವುದು. ಮೂರು, ಆರ್ಥಿಕ ಮತ್ತು ರಾಜಕೀಯ ಅಧಿಕಾರ ಹೊಂದಿರುವುದು. ಪ್ರಶ್ನೆ ಹತ್ತು, ಪರಿಶಿಷ್ಟ ಜಾತಿಯವರ ಎರಡು ಸಮಸ್ಯೆಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಒಂದು, ಸಾಮಾಜಿಕ ಅನರ್ಹತೆಗಳು. ಎರಡು, ಆರ್ಥಿಕ ಅನರ್ಹತೆಗಳು. ಮೂರು, ಧಾರ್ಮಿಕ ಅನರ್ಹತೆಗಳು. ಪ್ರಶ್ನೆ ಹನ್ನೊಂದು, ಬುಡಕಟ್ಟು ಪಂಗಡಗಳ ಮೂರು ವಲಯಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಒಂದು, ಉತ್ತರ ಹಾಗೂ ಈಶಾನ್ಯ ವಲಯ. ಎರಡು, ಕೇಂದ್ರ ವಲಯ. ಮೂರು, ದಕ್ಷಿಣ ವಲಯ. ಪ್ರಶ್ನೆ ಹನ್ನೆರಡು, ಭಾರತೀಯ ಬುಡಕಟ್ಟು ಪಂಗಡಗಳ ಯಾವುದಾದರೂ ಎರಡು ಸಮಸ್ಯೆಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಭೌಗೋಳಿಕ ಪ್ರತ್ಯೇಕತೆ, ಎರಡು, ಸಾಂಸ್ಕೃತಿಕ ಸಮಸ್ಯೆಗಳು, ಮೂರು, ಆರ್ಥಿಕ ಸಮಸ್ಯೆಗಳು, ನಾಲ್ಕು, ಶೈಕ್ಷಣಿಕ ಸಮಸ್ಯೆಗಳು, ಐದು, ಲೇವಾದೇವಿಗಾರರಿಂದ ಶೋಷಣೆ, ಆರು, ಆರೋಗ್ಯ ಸಮಸ್ಯೆಗಳು. ಪ್ರಶ್ನೆ ಹದಿಮೂರು, ಬುಡಕಟ್ಟು ಕಲ್ಯಾಣದ ಮೂರು ದೃಷ್ಟಿಕೋನಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಒಂದು, ಪ್ರತ್ಯೇಕತೆಯ ನೀತಿ, ಎರಡು, ಸ್ವಾಂಗೀಕರಣದ ನೀತಿ, ಮೂರು, ಐಕ್ಯತೆಯ ನೀತಿ. ಪ್ರಶ್ನೆ ಹದಿನಾಲ್ಕು, ಹಿಂದುಳಿದಿರುವಿಕೆಯನ್ನು ನಿರ್ಧರಿಸುವ ಎರಡು ಮಾನದಂಡಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಒಂದು, ಸಾಮಾಜಿಕ ಮಾನದಂಡ, ಎರಡು, ಆರ್ಥಿಕ ಮಾನದಂಡ, ಮೂರು, ಶೈಕ್ಷಣಿಕ ಮಾನದಂಡ. ಪ್ರಶ್ನೆ ಹದಿನೈದು, ಜಾತಿ ಪದ್ಧತಿಯ ಬದಲಾವಣೆಗೆ ಕಾರಣವಾದ ಎರಡು ಸಮಾಜದ ಸುಧಾರಣಾ ಚಳವಳಿಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಒಂದು, ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜ, ಎರಡು, ದಯಾನಂದ್ ಸರಸ್ವತಿ ಆರ್ಯ ಸಮಾಜ. ಪ್ರಶ್ನೆ ಹದಿನಾರು, ಪ್ರಬಲ ಜಾತಿಯನ್ನು ವ್ಯಾಖ್ಯಾನಿಸಿ. ಈ ಪ್ರಶ್ನೆಗೆ ಉತ್ತರ ಎಂ ಎನ್ ಶ್ರೀನಿವಾಸರ ಪ್ರಕಾರ ಸಂಖ್ಯಾತ್ಮಕ ಪ್ರಾಬಲ್ಯ ಹೊಂದಿದ, ತಕ್ಕ ಮಟ್ಟಿನ ಆರ್ಥಿಕ ಮತ್ತು ರಾಜಕೀಯ ಅಧಿಕಾರ ಹೊಂದಿದ ಮತ್ತು ಸ್ಥಳೀಯ ಜಾತಿ ಏಣಿ ಶ್ರೇಣಿಯಲ್ಲಿ ಉನ್ನತ ಮಟ್ಟದ ಧಾರ್ಮಿಕ ಅಂತಸ್ತು ಹೊಂದಿದ ಜಾತಿಯನ್ನು ಪ್ರಬಲ ಜಾತಿ ಎಂದು ವ್ಯಾಖ್ಯಾನಿಸಿದ್ದಾರೆ. ಪ್ರಶ್ನೆ ಹದಿನೇಳು, ಹಿಂದುಳಿದ ವರ್ಗ ಅಥವಾ ಜಾತಿಯನ್ನು ವ್ಯಾಖ್ಯಾನಿಸಿ. ಈ ಪ್ರಶ್ನೆಗೆ ಉತ್ತರ ನ್ಯಾಯಮೂರ್ತಿ ಕೆ ಸುಬ್ಬಾರಾವ್ ಅವರ ಪ್ರಕಾರ ಹಿಂದುಳಿದ ವರ್ಗಗಳು ಜಾತಿ, ಧರ್ಮ, ಜನಾಂಗ, ಭಾಷೆ, ವೃತ್ತಿ ಮುಂತಾದ ಅಂಶಗಳಲ್ಲಿ ಹಿಂದುಳಿದಿವೆ ಎಂದು ಗುರುತಿಸಬಹುದಾದ ಸಮೂಹವಾಗಿದ್ದು, ತಮ್ಮ ಅಸ್ತಿತ್ವದಲ್ಲಿ ಹಿಂದುಳಿದಿರುವುದಕ್ಕೆ ಖಚಿತವಾದ ಲಕ್ಷಣಗಳನ್ನು ಹೊಂದಿರುತ್ತವೆ. ಉದಾಹರಣೆಗೆ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ಇತ್ಯಾದಿ.
ಪ್ರಶ್ನೆ ಹದಿನೆಂಟು, ಕರ್ನಾಟಕದ ಯಾವುದಾದರೂ ಪರಿಶಿಷ್ಟ ಜಾತಿಗಳ ಹೆಸರುಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಆದಿ ಕರ್ನಾಟಕ, ಆದಿ ದ್ರಾವಿಡ, ಮಾದಿಗರು ಮುಂತಾದವು. ಪ್ರಶ್ನೆ ಹತ್ತೊಂಬತ್ತು, ಕರ್ನಾಟಕದ ಯಾವುದಾದರೂ ಎರಡು ಪರಿಶಿಷ್ಟ ಪಂಗಡಗಳ ಹೆಸರನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಸೋಲಿಗರು, ಕಾಡು ಕುರುಬ, ಜೇನು ಕುರುಬ. ಪ್ರಶ್ನೆ ಇಪ್ಪತ್ತು, ಭಾರತದ ಎರಡು ಹಿಂದುಳಿದ ವರ್ಗಗಳ ಆಯೋಗಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ಒಂದು ಕಾಲೇಲ್ಕರ್ ಆಯೋಗ, ಎರಡು ಮಂಡಲ್ ಆಯೋಗ. ಪ್ರಶ್ನೆ ಇಪ್ಪತ್ತೊಂದು, ಕರ್ನಾಟಕದ ಯಾವುದಾದರೂ ಎರಡು ಹಿಂದುಳಿದ ವರ್ಗಗಳ ಆಯೋಗಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ ನಾಗನಗೌಡ ಆಯೋಗ, ಎಲ್ ಜಿ ಹಾವನೂರ್ ಆಯೋಗ, ವೆಂಕಟಸ್ವಾಮಿ ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ. ಪ್ರಶ್ನೆ ಇಪ್ಪತ್ತೆರಡು, ಕೆನೆಪದರ ಪರಿಕಲ್ಪನೆಯನ್ನು ವ್ಯಾಖ್ಯಾನಿಸಿ. ಈ ಪ್ರಶ್ನೆಗೆ ಉತ್ತರ ಕೆನೆಪದರ ಪರಿಕಲ್ಪನೆಯನ್ನು ಇತರೆ ಹಿಂದುಳಿದ ಜಾತಿ ವರ್ಗದ ಶ್ರೀಮಂತ ಮತ್ತು ಸುಶಿಕ್ಷಿತ ವರ್ಗವನ್ನು ಸೂಚಿಸಲು ಬಳಸುತ್ತೇವೆ. ಇವರು ಸರ್ಕಾರದ ಮೀಸಲಾತಿ ಮತ್ತು ಇತರೆ ಸೌಲಭ್ಯ ಪಡೆಯಲು ಅರ್ಹರಿರುವುದಿಲ್ಲ. ಪ್ರಶ್ನೆ ಇಪ್ಪತ್ಮೂರು, ಇತರ ಹಿಂದುಳಿದ ವರ್ಗಗಳು ಎಂದರೇನು? ಈ ಪ್ರಶ್ನೆಗೆ ಉತ್ತರ ಇತರ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಅಸ್ಪೃಶ್ಯ ಪಟ್ಟಿಗೆ ಸೇರದ ಸಾಂಪ್ರದಾಯಿಕವಾಗಿ ಕೃಷಿ, ಪಶುಸಂಗೋಪನೆ, ಕರಕುಶಲಕಲೆ ಮುಂತಾದ ವೃತ್ತಿಗಳನ್ನು ಕೈಗೊಳ್ಳುತ್ತಿದ್ದ ಕೆಳ ಹಾಗೂ ಮಧ್ಯಮ ಶ್ರೇಣಿಯ ಜಾತಿಗಳನ್ನು ಇತರೆ ಹಿಂದುಳಿದ ವರ್ಗ ಎಂದು ಕರೆಯುತ್ತೇವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. All the best. Thank you.